ಹಾ ಹಾ
ಶಾನ್ಯಾರ ಶಾನ್ಯಾರ ಶಾವ್ಗ್ಯಾಗ ಬಳ್ಳ ಹಾಕಿ ನೋಡುವತ್ತ ಅಲ್ಲ, ದೈವಕ್ಕ ನಾವು ಕೊತ್ತ ಬುದ್ಧಿ ಹೇಳಿ ಹೇಳಟ್ಟು ಶಾನ್ಯಾರಾದಿವಲ್ಲ.
ಹೌದಾ? ಹೌದು ಹೌದು, ನಾವು ಸ್ವಲ್ಪ ಎರಡು ಪದ ಹಾಡ್ತೇವೆ ಅಂದ್ರೆ ಬುಕ್ನಾಗ ಹುಷಾರದ ಕರ್ಸ್ಯಾರ. ಏ ನಮಗೆ ಹೇಳ ಕರ್ಸಿರಿ ಏನು? ಆ ನಮಗ್ ಮೊದಲೇ ಹೇಳ್ಬೇಕು.
ದೈವ ಅಂದ್ರ ದೇವರಿದ್ದಂಗ, ದೈವ ಅಂದ್ರ ತಾಯಿ ತಂದಿದ್ದಂಗ, ದೈವಕ್ಕೆ ಎರಡು ಮಕ್ಕಳದಂಗ ತಿಳ್ಕೊಂಡು ಹೋದ ಸಂದಿನಾಗ ಹೇಳಿದಿ.
ಹೌದು ಹೌದು, ಹೇಳಿ ನೀವೇ ಹೇಳಿ ಕರೆ.
ಹೇಳಿ ಮತ್ತ ದೈವ ಹೇಳಿದ ಮಾತಿನಾಗ ನೀನ್ ನಡಿಲಿಕ್ಕಪ್ಪ ಅಂತಂದ್ರ ನೀ ಹೆಂಗ ದೈವದ ಮಾತು ದೈವಕ್ಕೆ ಮಗಳಾಗುತ್ತವ?
ಹೌದಾ? ಅದಕ್ಕೆ ಹೇಳಿ ಕವಿ, ಮಾತು ತಂದ ಮಗನಲ್ಲ, ಮಾನಗೆಟ್ಟ ಮಗನಲ್ಲ, ಬಾಳಿ ದಿಂಡ ತೋಳಲ್ಲ, ತೊಲೆ ಅಲ್ಲ, ತುಂಬಿದ ಸಭೆ ಕೆಲಸ ಮಾತಾಡ ಮನುಷ್ಯ ಅಲ್ಲ ಅಂತ ಹೇಳ್ಯಾರ.
ಏನಂತೇಳಿ
ಯಾಕ್ರಿ?
ಇದಕ್ಕೆ ಹೇಳ್ಯಾರ ಅವ್ರು.
ಹೌದು,
ನೀವು ಸುಮ್ಮ ಕೂತು ಕೇಳ್ರಿ ಇವತ್ತು ಮಾತು ಹೆಂಗಂತ ಕೇಳ್ರಿ. ಎರಡೂ ಮ್ಯಾಲಿನ ಕಾರ್ಯಕ್ರಮ ಈಗ ರಂಗ ಅದಾವ.
ಖರೆ ಕಬಣ ಕಾಯಿಸ್ಕೊಂಡ್ ಬಂದ ಖರೆ. ಈ ಮಾಯಿಗೆದವ್ರು ಮಾಡ್ಯಾರ ನಮಗ.
ಮೈಕಿದವ್ರು ಮಾಡ್ಯಾರಿ.
ನಮ್ ರಾಜ ಬಂದ ನಾವ್ ಬಿ ಕಬಣ ಕಾಯಿಸ್ಕೊಂಡ್ ಬಂದ ನಮ್ ರಾಜ.
ಯಾವ ಆಯ್ತು ಮೈಕ್ನು ಹಂಗೆ ಕಾಡ್ಲಕತ್ತಾವ. ಅದ್ರಾಗ ನಮಗ ದಿನನಿತ್ಯ ಕಾರ್ಯಕ್ರಮ ಇರೋದ್ರಿಂದ ಸ್ವರನು ಸ್ವಲ್ಪ ಲೋಪದೋಷ ಆಗ್ಲಕತ್ತಾವ.
ಹೌದ್ ಹೌದು.
ಹೆಂಗಾಗ್ಯದ ಲಕ್ಷ್ಮೀಬಾಯಿ ಯಾವಾರತ್ತ ಕೇಳಿದ್ರ, ಆ ಒಬ್ಬಾಕಿ ಹೆಣ್ಮಗಳು ಏನ್ ಮಾಡಿದ್ರು,
ಹೆಂಗ್ರಿಪ್ಪ? ಏನ್ ಮಾಡ್ರಿಪ್ಪ ಹೆಣ್ಮಗಳು?
ತವರ ಮನೆಯಿಂದ ಬಂಗಾರದ ಬೋರಮಾಳ ಮಾಡಿಸುವಣ ಬಂದ.
ಹೌದ್ ಹೌದು, ಬಂಗಾರ ಬೋಳ ಮಾಡಿಸ್ಕೊಂಡ್ ಬಂದಾಳ.
ಬಂಗಾರದ ಬೋರಮಾಳ ಮಾಡಿಸುವಣ ಬಂದಾಳ. ಬಂದ ಗಂಡನ ಮೈಯಾಗ ನಡಿಲಾಕತ್ತ.
ಹೌದ್ ಹೌದು
ನಡೆಯುವಂತ ಸಂದರ್ಭದೊಳಗ ಬೀಸು ಕಲ್ಲಿಗೆ ಬೀಸಲಕ್ಕೆ ಕೂತಾಳ. ಜ್ವಾಳ ಗೋಧಿ ಬೀಸ್ತಾರಲ್ರಿ,
ಹೌದ್ ಹೌದು, ಬೀಸ್ತಾರ್ರಿ, ಬೀಸ್ತಾರ.
ಹಂಗ ತಂಡಿ ದಿನ ಆಯ್ತು, ತಂಡಿ ದಿನದಾಗ ಬೀಸಲಕ್ಕೆ ಕೂತಾಳ. ಸುಮ್ ಸುಮ್ನೆ ಹೆಣ್ಮಗಳು ಏನ್ ಮಾಡುವು, ಅಯ್ಯ ಎಟ್ಟರ ಗಾಳಿ ಬಿಟ್ಟದ ಹಿಂಗ್ ಶರಗ ತೆಗೆದು ಗಾಳಿ ಹೊಡ್ಕೊಳಕತ್ತಳತ್ರಿ.
ಏನ್ ಮಾಡೋದ್ರಿಪ್ಪ? ಅಯ್ಯ ಕೋಡಿ ಏಟ್ರ ಗಾಳಿ ಬಿಟ್ಟದ ಹತ್ತಿವತ್ತ.
ಹಿರಿ ಸೊಸಿ ಸಣ್ಣ ಸೊಸಿ ಅಂದಳತ್ತ, ಅಯ್ಯ ಎಟ್ಟಾಕೊಂಡು ಗಾಳಿ ಬಿಟ್ಟದ ಎಲ್ಲಿ ತೆಗಿ ಬಿಟ್ಟಿರ್ಬೇಕು ಈಗ ಬುಣಿಗೆ ಅಂದಳತ್ತ.
ಹಾ, ಏನ್ರಿಪ್ಪ? ಅಯ್ಯ ಬುಬುಣಿ ಎಲ್ಲಿಗ ಗಾಳಿ ಇಂತ ಮರ ಬೀಸ್ದಂಗ ಗಾಳಿ ಬೀಸ್ಲಾಗತ್ತದ, ಎಲ್ರಿ ಬಿಟ್ಟಿರ್ಬೇಕು ಬುಬುಣಿ ಅಂದ್ರ ಹೋಗಿ.
ಅಟ್ಟನೂರ ಅತ್ತಿಗೆ ಗೊತ್ತಾಗಿತ್ತು.
ಹೌದಾ?
ಅಯ್ಯ ಮಲ್ಲವ ಗೊತ್ತಿಲ್ಲ ಏನ್ ಹಾಕಿದ್ ಬಿಡು, ನಿನ್ನೆ ತವರು ಮನಿದ ಬಂಗಾರದ ಬೋರ್ಮಾಳ ಮಾಡಿಸೋ ಬಂದಾಳ, ಅದ್ರ ನೋಡ್ಲತ್ತ ಶರಗ ತೆಗೆದ ಗಾಳಿ ಹೊಡ್ಕೊತಾಳೆ ಈಕಿ ಬೋಬಣಿ ಅಂದ್ರ.
ಹಾ, ಹಿಂಗ ಆಗ್ಬಾರ್ದು ಯಾವಾರ.
ಆ ನಿನ್ನ ಬಂಗಾರದ ಬೋರ್ಮಾಳ ತೋರ್ಸೋಗೋಸ್ಕರ ಗಾಳಿ ಹೊಡ್ಕೊಂಡಾಗ ನಿನ್ನ ಶಾಣೆತನ ಇಲ್ಲಿ ತೋರ್ಸ್ಲಾಕತ್ತಿದೆ ಬಾಯಿ.
ಹೌದ್ ಹೌದು, ಕಮಿಟಿ ಏನ್ ಹೇಳ್ಯಾರ ಅದು ಮುಂದೆ ಹಾಕೊಂಡ್ ಹೋಗ್ಬೇಕು.
ಯಾಕಂತ ಕೇಳಿದ್ರ ಅಟ್ ತೀರಾಗ ಬುಕ್ಕದ ವಿಷಯಗಳನ್ನು ನೀವು ಹಚ್ಚಿದ್ರಂತ ಕೇಳಿದ್ರ ಸರ ಜಗಳ ಆಗುತ್ತವ.
ಹೌದಾ? ಹಾ ಹಾ, ಜಗಳ ಹಾಕತ್ತವ.
ಅಂದ್ರೆ ಹಿಂದಕ್ಕೆ ಹಾಡಿಕೆ ಮಾಡಿದವರೆಲ್ಲ ಜಗಳ ಮಾಡಿ ಸತ್ತೇ ಬಿಟ್ಟಾರ.
ಹೌದು, ಬುಕ್ ಎಲ್ಲ ಹೋದ್ರ ಸದ್ಯ ಬಿಟ್ಟಾರ ಜಗಳ ಆಡಿ.
ನೀವು ಸುಮ್ಮನೆ ನಿಮ್ಮ ಕೈಲಿ ಆಗಂಗಿಲ್ಲ ಅಂತ ಹೇಳ್ರಿ, ನಾ ನಡೀತದೆ. ಯಾಕಂತ ಕೇಳಿದ್ರೆ ಕಾರ್ಯಕ್ರಮ ಕೂಡ ಹೇಳಬೇಕು ಅಂತ ಹೇಳಿದ್ರು ಅಂದ್ರೆ ಇವತ್ತ
ಹೌದ್ ಹೌದು.
ಇಲ್ಲಿ ಹೇಳ್ಯಾರ ಅಂತ ಕೇಳಿದ್ರು ಬರಾಗ ನಾ ಯಾವಾಗ ತೆಗೆದು ಕೇಳ್ಯಾರ ಅದೇ ತೆಗೆದಕ್ಕೆ ಬರ್ತೀನಿ ಅಂತ ಬರಾಗ ಕುರುಪಿ ಬಿಟ್ಟು ಬಂದೇನಂದ್ರೆ ಯಾರು ಕೇಳ್ತಾರಲ್ಲ ಬೈ.
ಹಾ ಹಾ ಹೌದು ಹೌದು, ಕುರ್ಪಿ ಬಿಟ್ರೆ ಕಸಕ್ ಹಚ್ಚಾಗಿಲ್ಲ ಖರೆ.
ಇರ್ಲಿ
ಆಟ ನಾಚಿಕೆ ಬರ್ತೇಪ್ಪ ಕುರ್ಪಿ ಇವತ್ತೊಂಬರಕು ಸೊಂಟ್ನಾಗ್ರಿ ಲಾಸ್ಟಿಗೆ.
ಇರ್ಲಿ. ಇವತ್ತಿನ ದಿವಸ ಜಾತ್ರೆ ಯಾರು ಅದ?
ಯಾವ್ದ್ರಿಪ್ಪ?
ನನ್ನಪ್ಪ ಅಬುಲಿಸ್ ಅಬುಸರಿ ಶರಣನ ಜಾತ್ರೆ.
ಹೌದ್ ಹೌದಲ್ಲ,
ಯಾರ ಅನ್ನ ಉಂಡಿಲ್ಲ ಅವ್ರದೇ ಇವತ್ತಿನ ದಿವಸ ಹೊಗಳಬೇಕಾಗ್ಯದ.
ಹೊಲ ಬೇಕಾಗ್ಯದ್ರಿಪ್ಪ.
ಯಾಕಂತ ಕೇಳಿದ್ರೆ ಅಬೂ ಸಲಿ ಶರಣ ಮಹಾತ್ಮ ಹೆಂಗಿದ್ದ ಅಂತ ಕೇಳಿದ್ರ, ಜಾಮ ಜಳಕ ಮಾಡಿ ನೇಮ ನಿಷ್ಠೆಯಿಂದ ಮೂರು ಹೊತ್ತು ನಮಾಜ್ ಮಾಡುತ್ತಿದ್ದ.
ಹೆಂಗ್ರಿಪ್ಪ? ಹೌದು.
ನಮಾಜ್ ಮಾಡುವಂತ ಸಂದರ್ಭದೊಳಗೆ ಅಬೂ ಸಲಿ ಶರಣ ಏನು ಮಾಡದ, ನದಿ ಜಳಕಕ್ಕೆ ಹೋದ ಜಳಕ ಮಾಡಿ ನಮಾಜ್ ಬೀಳಕ್ಕೆ ಬರ್ಬೇಕಂತ ತೊಳ್ಕೊಂಡ.
ಏನ್ರಿಪ್ಪ? ಹಾ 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 ಹೌದಾ?
ಇಲ್ಲ ನೋಡ್ಬೇಕಾಗ್ಯದ್ರಿ ಅವ್ರು ಮತ್ತ ಆ ಕಡೆ ಅವ್ರ ಶಾಣೆತನ ತೋರ್ಸ್ಲಕತ್ತಿರ ನಮ್ಮದೇನು ಶಾಣೆತನ ನಡೆಯಲ್ಲ ಇಲ್ಲಿ.
ಏ ಹಾಡೋಣ್ರಿ, ಹಾಡೋನು ಮಾತಾಡೋನು ಇಲ್ಲ, ನಿಮ್ಗೆ ಏನೇ ಬೇಕಾದ ಅನುಭವ ಕೊಡ್ಲಕ್ ಬಂದೇವ್ ಖರೆ. ಅವರಪ್ಲೆ ಇಲ್ಲ ಹೊಲಕ್ ಕಾಣಂಗಿಲ್ಲ ನಾವು.
ಇಲ್ಲ ನೋಡ, ಹಾಡೋದ್ರ ಯಾವ್ದು ಹೊಸ ಹಾಡದ್ರ ನಂಗೈತಿ ನಿನಗೀಗ.
ಏನ್ ಜನಪದ ಬೇಕಾಗ್ಯಾವ ಹೇಳ್ರಲ್ಲ.
ಆ ಇದು ಹಿಂಗ ಆತದಣ್ಣ.
ಇಲ್ಲ ಪದ ಹಾಡಪ್ಪ ಅಂದ್ರೆ ರುಚಿ ಕೊಡಂಗಿಲ್ಲ ನೋಡ್ರಿ.
ಏ ಇಲ್ಲ, ಈ ಕಡೆ ಹಿರಿಯರು ಕೇಳಬೇಕತ್ತಾರ. ಅಂದ್ರೆ ಇಟ್ಟು ಮಂದಿಕಿನ ಇವ ಅಣ್ಣ ದೊಡ್ಡ ಶಾಣ್ಯ ನೀವು.
ಏ ಟೇಜ್ ಮೇಲೆ ಒಬ್ರು ಬಂದ್ ಹೇಳ್ರಿ, ನಿಮ್ಮಂತೆ ನಡ್ಸ್ಬಿಡ್ತೇವೆ ನಾವು. ಟೇಜ್ ಮೇಲೆ ಬಂದು ಹೇಳ್ರಿ, ಒಬ್ರು ಒಬ್ಬರು ಬಂದ್ ಹೇಳ್ರಿ ಟೇಜ್ ಮೇಲೆ. ಆಗಡ ಆಗ ಮಾತಾಡಂತಾರಣ,
ಬಿಡು ಬಿಡು,
ಆಗ ಹೇಳಂತಾರ, ನಾವೇನ್ ಮಾಡೋಣ?
ನೀವು ಸುಮ್ಮ ಕೂತ ಕೇಳ್ರಿ, ಸ್ವಲ್ಪ ಶಾಂತತೆ ಕಾಪಾಡ್ರಿ. ಗದ್ದಲ ಮಾಡಿದ ಒಂದು ಹಾಡಿ ಪದನೇ ಹಾಡೋದದ ಹೇಳಿದ ಮತ್ತೆ ಹೇಳೋದು. ಅವ್ರು ನಾಲ್ಕು ಜನಪದ ಹಾಡೋನು ಬಹಳ ಬಾರಿ ಆಗಂಗಿಲ್ಲ.
ಹೌದ್ ಹೌದು, ನಾವೇ ತೋರ್ಸ.
ತತ್ವದ ಮಾತುಗಳು ಹೇಳಬೇಕಾಗ್ಯದ.
ಹೌದಾ?
ಇವತ್ತಿನ ದಿವಸ ಅವ್ರವ್ರು ಕರ್ಸಿವಿ ಅಂದ್ರೆ ಅದ್ರಾಗ ಏನಾಗ್ಯದ, ಕಲೂರಿಗೆ ಅವ್ರು ಕರ್ಸಿವಿ ಅವ್ರದಿಂದ ಏನಾಗ್ಯದ, ನಾವು ಸ್ವಲ್ಪ ಜ್ಞಾನ ನೋಡ್ಬೇಕಾಗ್ಯದ.
ಹಾ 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 ಈ ಸಲ ಬಿಟ್ಟೆ ಬಿಡೋಣ್ರಿ. ಓಕೆ ತೋ ರಾಮಣ್ಣ.
ಹಾ
ಹಲ ಹಲ
ಇಲ್ಲ ಕೇಳ್ರಿ, ಯಾಕಂತ ಕೇಳ್ರು, ನಾವು ರೊಕ್ಕ ಕೊಟ್ಟು ಕರ್ಸಿದಕ್ಕ ಲಾಭ ಹುಟ್ಟಬೇಕು ಅದಕ್ಕ.
ಹಲ ಬೇಡ ಬೇಡ ತಮ್ಮ ಮರವಿಗೆ ಮಾಡಿಕೋರ ಸತ್ಯದ ಹೊರವಿ.
ರಾಮ ಪುಟ್ಟನಿಗೆ ರಾಮ ಸತ್ಯ ಹೊಡೆದಾಗ ಸ್ವಾಮ ಸುಟ್ಟು ಬಿಟ್ಟಂಗ ಭಾಮ
ಹೋಮ ಹೋಮ.
ಬೇಸ್ತಾರದ್ರ ನಿಮಿಷಾರ, ಐತಾರದ್ರ ನಿಮಿಷಾರ ಹಬ್ಬದ ನಿಯಮ.
ಹೌದ್ ಹೌದಾ?
ಇವತ್ತಿನ ದಿವಸ ಬಹಳ ಮಾರ್ಮಿಕವಾಗಿ ಎರಡು ಮೇಲಿನ ಕಾರ್ಯಕ್ರಮ ನಡೆದಾವಿಲ್ಲ. ಆತ್ಮೀಯ ಬಂಧುಗಳೇ, ಬಹಳಷ್ಟು ವಚನ ಹೇಳಿ ಉದ್ದಕ್ಕೆ ಮಾತಾಡೋದಕ್ಕಿಂತ ಮುಂಚಿತವಾಗಿ ಜಲ್ದಿ ಜಲ್ದಿ ವಿಷಯಗಳನ್ನು ಮಾತಾಡಿ ಹಾಡಿನ ಕಡೆ ಹೆಚ್ಚಿಗೆ ಲಕ್ಷ್ಯ ಕೊಡೋದೈತಿ.
ಹೌದ್ ಹೌದ್ರಿಪ್ಪ. ಹೌದ್ ಹೌದಾ?
ದೈವದವರು ಈಗಾಗಲೇ ಸೂಚನೆ ಕೊಟ್ಟಾರ.
ಕೊಟ್ಟಾರಿಪ್ಪ, ಬಳ ಕೊಟ್ಟಾರ.
ಒಂದು ಮಾತನ್ನ ಹೇಳಿದ್ರು ನಮ್ಮ ಜೊತೆಯಲ್ಲಿ ಕಲಾವಿದರಾಗಿರ್ತಕ್ಕಂಥವ್ರು ಬಹಳಷ್ಟು ಓದ್ಕೊಂಡು ದಿವ್ಯ ಪಂಡಿತರಾಗಿರ್ತಕ್ಕಂಥವ್ರು.
ಹೌದ್ ಹೌದ, ಮಾತ.
ನಮ್ಮ ಚಂದ್ರ ಮಾಸ್ತರ್ ಅವರು ಬಂದು ಕಿಸಿದ ವಿಷಯಗಳನ್ನು ಹೆಂಗೆ ನಡಿಬೇಕಂತಕ್ಕಂಥ ಉದ್ದೇಶಗಳನ್ನು ಹೇಳಿಕೊಟ್ಟರು.
ಹೌದು ಹೌದು.
ಏನಂತ ಹೇಳಿ ಇವತ್ತು ಎರಡೂ ಮಕ್ಕಳು ಯಾವ ಲೈನ್ದಾಗ ನಡಿಬೇಕು ಅಂತ ಕೇಳಿದ್ರ ವಿಷಯ ನೀವು ಕೇಳಿದ ಅವ್ರ ಹತ್ತಕ್ಕಿರಬೇಕು, ಇರ್ಲಿಕ್ಕಪ್ಪ ಅಂತಂದ್ರೆ ನಿಮ್ಮದಕ್ಕೆ ನೀವು ಉತ್ತರ ಕೊಡಬೇಕು.
ಏನಂತ ಹೇಳ್ರಪ್ಪ? ಹೌದು ಹೌದು. ಹಾ ಹೌದು ಹೌದು.
ಇನ್ನ ಅವರು ನಿಮಗೆ ಕೇಳಿದ ನಿಮಗೆ ಬರ್ಲಿಕ್ಕೆ ಅಂದ್ರೆ ಸಂಘ ಸಂಧಿ ಉತ್ತರ ಕೊಡ ಆಗಬೇಕು,
ಹೌದು ಹೌದು. ಕೇಳಿರ್ತಕ್ಕಂಥ ಪ್ರಶ್ನೆ ಬುಕ್ಕ ಇರ್ಬೇಕಂತ ಹೇಳಾರ.
ಇರಬೇಕಂತ ಹೇಳಿದರು.
ಹೌದು ಹೌದು, ಹೇಳ್ಬೇಕು.
ಹೇಳಿದ ಕೂಡಲೇ ಒಂದ್ ಎರಡು ಸಂವಾದ ಇಡ್ರಿ, ಆ ವಿಷಯದೊಳಗೆ ತಿಳಿದಂತೆ ಬೆಳೆಸುವಂತ ಹೋರಿ ಅಂದ ಒಳಗೆ ಲಕ್ಷ್ಮೀಬಾಯಿ ಹೇಳೋರು,
ಏನ್ರಿಪ್ಪ ಹೇಳ್ರಿಪ್ಪ ಬಾಯಿಯವರು?
ಓ ಸರ, ನೀವು ಭಂಡಾರ ಕೂಡ ನನಗೇನ ಬುಗ್ಗಲಾಗ ನಡೆಸಿ ಅಂತ ಹೇಳಿ ಭಂಡಾರ ಕೊಟ್ಟರೇನೋ ಅಂದ್ರು.
ಹಾ ಹಾ ಹಾ. ಅಬಾ ಬಾಬಾ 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 ಬಾಬಾ, ಎಟ್ರೆ ಶಾಣೆ ಆಗಿರುತ್ತೆ ಹೇಳ್ಬೇಕತ್ತ ಬಾಬಾ.
ಮೊದಲ ಹೇಳಿ ಕೊಡಬೇಕಂತೀವ್ರಿ.
ಅಬಾ ಬಾಬಾ, ಹೇಳ್ಕೊಡ್ಬೇಕ.
ಅಲ್ಲ, ಇದು ಯಾವಾಗ ಹೆಂಗಾಗೈತಿ ಗೊತ್ತೈತನೋ?
ನಾ ಅಂತೀನಿ ಮಾಸ್ತರ, ಆ ವಿಷಯನೇ ಇಡ್ಬೇಕಂತ ಹೇಳ್ಕೊಟ್ಟ ನಮಗೆ.
ಏನಂತೇಳಿ? ಹಾ,
ಏನ ಮಾತ, ಏನ್ ಮಾತಾಡ್ತೀರಿ?
ಇಲ್ಲ, ಇವರು ಸುಮ್ಮನ ಸೋಬನ ಪದ ಹಾಡುದಿಲ್ಲ, ಬೇಸಿತ್ತತಿಲ್ಲ.
ಹೌದು.
ಚೌಡಿಕೆ ಪದದ ಸಂಘ.